ಅನೇಕರು, ನಿನ್ನೆ ನಾನೊಂದು ವಿಡಿಯೋ ಮಾಡಾಕಿದ್ದೆ, ಕಾಂಗ್ರೆಸ್ ಸರ್ಕಾರ ತನ್ನ ಅವಧಿಯಲ್ಲಿ ತೊಂಬತ್ತಕ್ಕೂ ಹೆಚ್ಚು ಬಾರಿ ಸಂವಿಧಾನವನ್ನು ಬದಲಾವಣೆ ಮಾಡ್ತು, ಸಂವಿಧಾನದ ಮೂಲ ಆಶಯಗಳನ್ನೇ ತಿರುಚಿತು, ಸಂವಿಧಾನ ನಮಗೆ ಕೊಟ್ಟಿದ್ದಂತಹ ಹಕ್ಕುಗಳನ್ನೇ ತೆಗೆದುಹಾಕ್ತು, ಸಂಪೂರ್ಣವಾಗಿ ಸಂವಿಧಾನವನ್ನೇ ಬದಲಾವಣೆ ಮಾಡುವ ಮಟ್ಟಿಗೆ ಅದು ವರ್ತಿಸ್ತು, ಅನೇಕ ವಿಚಾರಗಳಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡ್ತು ಅಂತ ಅಂದ್ರೆ ಕೆಲವರು ಮುಟ್ಟಾಳರು, ವಿವೇಕಿಗಳು ಅಂತ ಹೇಳಬೇಕು ಏನೋ ಗೊತ್ತಿಲ್ಲ, ಅವರಿಗೆ ತಿಳಿದಿಲ್ಲ, ಗಂಜಿ ಗುಲಾಮರು ಅಥವಾ ಅವರು ಅವರ ಖಿನ್ನತೆಗೊಳಗಾಗಿದ್ದಾರೋ ಏನೋ ಗೊತ್ತಿಲ್ಲ, ಅಥವಾ ಯಾವುದೋ ಒಂದು ಪಕ್ಷಕ್ಕೆ ಗುಲಾಮಗಿರಿ ಮಾಡಿಕೊಂಡು ಅವ್ರು ಹೇಳೋದೇನೆಂದ್ರೆ ಅದು ತಿದ್ದುಪಡಿ, ಬದಲಾವಣೆ ಅಲ್ಲ. ಸ್ನೇಹಿತರೆ, ಸಂವಿಧಾನ ನಮಗೆ ಕೊಟ್ಟಿರುವ ಹಕ್ಕುಗಳನ್ನೇ ಕಿತ್ತುಕೊಂಡ್ರೆ ಅದನ್ನ ಬದಲಾವಣೆ ಅಂತಾನೆ ಅನ್ನೋದು, ತಿದ್ದುಪಡಿ ಅನ್ನಲ್ಲ. ಯಾವ ಮಟ್ಟಿಗೆ ಈ ಇದನ್ನ ತಿದ್ದುಪಡಿ ಅಂತೀರಾ? ಇಂಥ ಗುಲಾಮಗಿರಿಯನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಬೇಡಿ ಅಂತ ಹೇಳಿದ್ದು. ಇಂಥ ಗುಲಾಮಗಿರಿಯ ಅಗತ್ಯ ಇಲ್ಲ ಅಂತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು. ಯಾವುದೋ ಒಂದು ಪಕ್ಷಕ್ಕೆ, ಹಣಕ್ಕೆ, ಹೆಂಡಕ್ಕೆ ನಿಮ್ಮನ್ನು ನೀವು ಮಾರ್ಕೊಂಡು ಸಂವಿಧಾನದ ಮೂಲ ಆಶಯವನ್ನೇ ತಿರುಚಿಸಿ ತೆಗಿತಾ ಇದ್ರು ಕೂಡ, ಅದು ನಮಗೆ ಕೊಟ್ಟಿರುವ ಹಕ್ಕುಗಳನ್ನೇ ಕಸಿದುಕೊಳ್ತಾ ಇದ್ರು ಕೂಡ, ಅದು ತಿದ್ದುಪಡಿ ಏನೂ ಹಾಗಿಲ್ಲ ಅಂತ ಹೇಳಿ ಮತ್ತದೇ ಪಕ್ಷಕ್ಕೆ ನೀವು ಮೊಳೆ ಹೊಡ್ಕೊಂಡು ಗುಲಾಮಗಿರಿ ಮಾಡಿಕೊಂಡು ಅದನ್ನ ಓಲೈಸ್ಕೊಂಡು ಸಂವಿಧಾನವನ್ನೇ ಮರೆತು ಬದುಕ್ತಿರೋ ನಿಮ್ಮಂತಹ ಗುಲಾಮಗಿರಿ ಕೆಲಸವನ್ನೇ ಮಾಡಬೇಡಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು. ಇದನ್ನು ತಿದ್ದುಪಡಿ ಅಂತೀರಾ? ನಾನು ಕೇವಲ ಮೂರೇ ಮೂರು ತಿದ್ದುಪಡಿಗಳನ್ನು ಹೇಳ್ತೇನೆ, ಕೇವಲ ಮೂರೇ ಮೂರು ತಿದ್ದುಪಡಿಗಳನ್ನು ಹೇಳ್ತೀನಿ. ಇದನ್ನ ತಿದ್ದುಪಡಿ ಅಂತಿರೋ, ಬದಲಾವಣೆ ಅಂತಿರೋ, ಇದು ಸರಿ ಅಂತಿರೋ, ತಪ್ಪು ಅಂತಿರೋ ನೀವೇ ಹೇಳಿ. ಯಾಕೆಂತ ಅಂದ್ರೆ ಇದನ್ನ ನೀವು ಸರಿ ಅನ್ನೋದಾದ್ರೆ ಮುಂದೆ ನಡೆಯೋದೆಲ್ಲವನ್ನೂ ನೀವು ಸರಿ ಅಂತ ಒಪ್ಕೋಬೇಕಾಗತ್ತೆ. ಇದನ್ನ ತಪ್ಪು ಅನ್ನೋದಾದ್ರೆ ಈಗಲೇ ತಪ್ಪು ಅಂತ ಹೇಳಿ ಮುಂದೆ ಈ ತರ ಯಾರಾದ್ರೂ ಮಾಡಿದ್ರೆ ನಾವು ಅದನ್ನ ತಪ್ಪು ಅಂತ ಹೇಳ್ತೀವಿ. ಈಗ ನಿಮ್ಮೇಲಿದೆ ಉತ್ತರ ಕೊಡೋ ಸಮಯ. ಸ್ನೇಹಿತರೆ, ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಹದಿನಾರನೇ ತಿದ್ದುಪಡಿಯನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಹದಿನಾರನೇ ತಿದ್ದುಪಡಿ ಸಂವಿಧಾನದ ಹದಿಮೂರನೇ ವಿಧಿಯಲ್ಲಿ, ಸಂವಿಧಾನದ ಹದಿಮೂರನೇ ವಿಧಿಯಲ್ಲಿ, ಭಾರತದ ಸಂವಿಧಾನದ ಹದಿಮೂರನೇ ವಿಧಿಯಲ್ಲಿ ನಮಗೆ ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಾರೆ. ಈ ದೇಶದ ಪ್ರಜೆಗಳಿಗೆ ವಾಕ್ ಸ್ವಾತಂತ್ರ್ಯ ಇದೆ, ಅವರು ಮಾತಾಡಬಹುದು, ಪ್ರಶ್ನೆ ಮಾಡಬಹುದು, ಆಡಳಿತವನ್ನು ಪ್ರಶ್ನೆ ಮಾಡಬಹುದು, ಒಂದು ವಾಕ್ ಸ್ವಾತಂತ್ರ್ಯವನ್ನು ನಮಗೆ ಕೊಟ್ಟಿರ್ತಾರೆ. ಆದರೆ ಯಾವಾಗ ಈ ದೇಶದ ಪ್ರಜೆಗಳು ಸರ್ಕಾರವನ್ನ, ಭಾರತ ಸರ್ಕಾರದ ಯೋಜನೆಗಳನ್ನ, ಸರ್ಕಾರ ಪ್ರಧಾನಮಂತ್ರಿಗಳನ್ನ, ಮಂತ್ರಿಗಳನ್ನ, ಸಚಿವರನ್ನ ಪ್ರಶ್ನೆ ಮಾಡೋದಕ್ಕೆ ಆರಂಭ ಮಾಡಿದ್ರು, ಆಗ ಸಂವಿಧಾನದ ಹದಿಮೂರನೇ ವಿಧಿಯಲ್ಲಿ ನಮಗೆ ಕೊಟ್ಟಿದ್ದನ್ನ ಇವರು ವಾಪಸ್ ಕಸಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಹದಿನಾರನೇ ತಿದ್ದುಪಡಿ, ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಆದ ಹದಿನಾರನೇ ತಿದ್ದುಪಡಿಯಲ್ಲಿ ಹದಿಮೂರನೇ ವಿಧಿಯಲ್ಲಿ ಇದ್ದಂತ ನಮಗೆ ಕೊಟ್ಟಿದ್ದ ವಾಕ್ ಸ್ವಾತಂತ್ರ್ಯವನ್ನ, ಅದ್ರ ಮೇಲೆ ನಿರ್ಬಂಧ ಏರುವ ಅಧಿಕಾರವನ್ನ ಸಂಸತ್ತಿಗಿಸ್ಕೊಂತಾರೆ.
ಸಂವಿಧಾನ ಕೊಟ್ಟಿದ್ದ ವಾಕ್ ಸ್ವಾತಂತ್ರ್ಯದ ಮೇಲೆ ಸಂಸತ್ತು ನಿರ್ಬಂಧ ಹೇರೋ ಅಧಿಕಾರವನ್ನ ಈ ಸಂವಿಧಾನದೊಳಗೆ ಬರ್ಕೊಳ್ತಾರೆ. ಇದನ್ನ ತಿದ್ದುಪಡಿ ಅಂತಿರೋ, ಬದಲಾವಣೆ ಅಂತಿರೋ? ಸಂವಿಧಾನ ನಮಗೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ, ಅದ್ರ ಮೇಲೆ ನಿರ್ಬಂಧ ಏರಬಹುದು ಅಂತ ಹೇಳಿ ಸಂಸತ್ತು ನಿರ್ಬಂಧ ಏರಬಹುದು ಅಂತ ಬರ್ಕೊಳ್ತಾರೆ ಸಂವಿಧಾನಕ್ಕೆ. ಇದು ಸೇರ್ಪಡೆ ಮಾಡಿ ತಿದ್ದುಪಡಿ ಮಾಡ್ತಾರಲ್ಲ, ಇದನ್ನ ತಿದ್ದುಪಡಿ ಅಂತಿರೋ, ನಮಗೆ ಕೊಟ್ಟ ಹಕ್ಕುಗಳನ್ನೇ ಕಿತ್ಕೊಂಡ್ರು, ಸಂವಿಧಾನ ಕೊಟ್ಟ ಹಕ್ಕುಗಳನ್ನ ಕಿತ್ಕೊಂಡಿದ್ದನ್ನ ಬದಲಾವಣೆ ಅಂತಿರೋ? ನೀವೇ ಹೇಳಿ. ಹ? ಗುಲಾಮಗಿರಿ ಮಾಡೋದನ್ನ ಬಿಟ್ಟು ಹೇಳಿ. ಮುಂದುವರೆದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೂವತ್ತೆಂಟನೇ ತಿದ್ದುಪಡಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೂವತ್ತೆಂಟನೇ ತಿದ್ದುಪಡಿ. ನಾನೇನೋ ಎಲ್ಲಿಂದನೋ ಹೇಳ್ತಿಲ್ಲ ರೀ, ತುಂಬಾ ಜನ ಹೇಳ್ತಾರೆ ಇವನಿಗೆ ಯಾರೋ ಹೇಳ್ಕೊಟ್ಟವ್ರೆ ಅದನ್ನು ಹೇಳ್ತಾವನೆ ಎಲ್ಲ ಸುಳ್ಳು ಅಂತ. ನಾನು ಎಲ್ಲಿಂದನೋ ತಂದು ಯಾವುದೋ ವಿಚಾರವನ್ನು ಹೇಳ್ತಾ ಇಲ್ಲ, ಭಾರತದ ಸಂವಿಧಾನದ ಒಳಗಿರುವ ವಿಚಾರಗಳೇ ಅದೇ ತಿದ್ದುಪಡಿಗಳನ್ನ ನಿಮ್ಮ ಮುಂದೆ ತೋರಿಸ್ತಾ ಇರೋದು. ಎಲ್ಲಿಂದನೋ ತಗೊಬಂದು ಯಾವುದೋ ವಿಚಾರವನ್ನು ನಿಮಗೆ ಹೇಳ್ತಾ ಇಲ್ಲ, ಅದರ ಅವಶ್ಯಕತೆಯೂ ನನಗಿಲ್ಲ. ಸ್ನೇಹಿತರೆ, ಈ ಮೂವತ್ತೆಂಟನೇ ತಿದ್ದುಪಡಿ ಏನು ಅಂತ ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಏನ್ ಮಾಡ್ತಾರೆ ಅಂತ ಅಂದ್ರೆ, ಹಿಂದೆ ರಾಷ್ಟ್ರಪತಿಗಳು ರಾಷ್ಟ್ರಾಧ್ಯಕ್ಷರು ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ರೆ ರಾಷ್ಟ್ರ ದೇಶದ ಮೇಲೆ ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಬಹುದಾಗಿರುತ್ತೆ. ನ್ಯಾಯಾಲಯದಲ್ಲಿ ಅದನ್ನ ನಾವು ಪ್ರಶ್ನೆ ಮಾಡಬಹುದು, ಯಾಕೆ ನಮ್ಮ ಮೇಲೆ ಸುಗ್ರೀವಾಜ್ಞೆ ಹೇರಿದ್ದೀರಾ ಅಂತ. ಇದು ಈ ಸಂವಿಧಾನ ನಮಗೆ ಕೊಟ್ಟಂತ ಹಕ್ಕು. ಆದ್ರೆ ಈ ಹಕ್ಕನ್ನ ಹೇಗೆ ಕಿತ್ಕೊಳ್ತಾರೆ ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೂವತ್ತೆಂಟನೇ ತಿದ್ದುಪಡಿ ಮೂಲಕ ನ್ಯಾಯಾಲಯದಲ್ಲಿ ಪ್ರಶ್ನಿಸದಂತೆ ರಾಜ್ಯಪಾಲರು ರಾಜ್ಯಾಧ್ಯಕ್ಷರು ಘೋಷಿಸುವ ಘೋಷಿಸು ಘೋಷಿಸುವ ಸುಗ್ರೀವಾಜ್ಞೆಯನ್ನ ಅಥವಾ ತುರ್ತಿ ತುರ್ತು ಪರಿಸ್ಥಿತಿಗಳನ್ನ ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನಿಸದಂತೆ ರದ್ದುಪಡಿಸಲಾಯಿತು. ಆ ವಿಧಿಯನ್ನೇ ಆ ರದ್ದುಪಡಿಸಲಾಯಿತು. ಇದು ಸಂವಿಧಾನದ ಬದಲಾವಣೆಯೋ ತಿದ್ದುಪಡಿಯೋ? ಮುಂದೆ ಇದೇ ರೀತಿ ಬೇರೆಯವ್ರು ಮಾಡಿದ್ರೆ ಒಪ್ಕೊಳ್ತೀರಾ? ಇದು ಕಾಂಗ್ರೆಸ್ ಸರ್ಕಾರ ಮಾಡಿದ ಕೆಲಸ. ಯಾಕೆ ಅಂತ ಅಂದ್ರೆ ಎಪ್ಪತ್ತಾರು ಎಪ್ಪತ್ತೈದರಲ್ಲಿ ಏನು ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಇವರು ನಮ್ಮ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರು ಏರಿದ್ರು, ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆನೇ ಮಾಡುವಂಗಿಲ್ಲ ಅಂತ ಹೇಳಿ ಪ್ರಶ್ನಿಸುವ ಹಕ್ಕನ್ನು ಕಿತ್ಕೊಂಡು, ನ್ಯಾಯಾಲಯಕ್ಕೆ ಹೋಗುವ ಹಕ್ಕುಗಳನ್ನೂ ಕಿತ್ಕೊಂಡು, ಸಂವಿಧಾನ ನಮಗೆ ಕೊಟ್ಟಿದ್ದಂತ ಹಕ್ಕುಗಳನ್ನ ಕಿತ್ಕೊಂಡಿದ್ದು ತಿದ್ದುಪಡಿಯೋ ಅಥವಾ ಬದಲಾವಣೆಯೋ? ಸಂವಿಧಾನದ ಮೂಲ ಆಶಯ ಆಡಳಿತದಲ್ಲಿ ಕೂರಿಸಿದ್ದ ನಾವು ಅವ್ರು ತಪ್ಪು ಮಾಡಿದಾಗ ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು ಅನ್ನೋದು ಈ ಸಂವಿಧಾನ ನಮಗೆ ಕೊಟ್ಟ ಹಕ್ಕು. ಆದ್ರೆ ಅದನ್ನ ಕಿತ್ಕೊಂಡು ಯಾರು ತುರ್ತು ಪರಿಸ್ಥಿತಿ ಏರಿದ್ರೆ, ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ರೆ ಯಾರು ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂತಿಲ್ಲ ಅಂತ ಸಂವಿಧಾನದಲ್ಲಿ ಸೇರಿಸ್ಕೊಂಡಿದ್ದನ್ನ ತಿದ್ದುಪಡಿ ಅಂತೀರೇನು? ನಾಚಿಕೆ ಆಗೋದಿಲ್ವಾ?
ಓಲೈಕೆ ಮಾಡಿಕೊಂಡು ಒಂದು ಪಕ್ಷಕ್ಕೆ ಗುಲಾಮಗಿರಿ ಮಾಡಿಕೊಂಡು ಗಂಜಿಗೆ ಆಸೆ ಪಟ್ಟು ಬದುಕ್ತಿರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ದು ಇಂಥ ಗುಲಾಮಗಿರಿಯನ್ನೇ ಮಾಡಬೇಡಿ ಅಂತ, ಇಂಥ ಗುಲಾಮಗಿರಿಯನ್ನು ಮಾಡಬೇಡಿ ಅಂತ. ಮುಂದುವರೆದು ಹೇಳ್ತಾರೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೂವತ್ತೊಂಬತ್ತನೇ ತಿದ್ದುಪಡಿ, ಚೆನ್ನಾಗಿ ನೆನಪಿರ್ಲಿ, ಯಾವ ಹೇಗೆಲ್ಲ ಸಂವಿಧಾನವನ್ನು ಬಳಸ್ಕೊಂಡ್ರು ಅಂತ ಅಂದ್ರೆ ಹಾಗೆಲ್ಲ ಇವ್ರು ಮಾತಾಡ್ಲಿಲ್ಲ ಮಾತಾಡ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನೇ ಹೇಳಿದ್ದು, ಎಲ್ಲಿವರೆಗೂ ಈ ಶೋಷಣೆಯನ್ನ ನೀವು ಒಪ್ಕೊಳ್ತಿರೋ, ಗುಲಾಮ್ಗಿರಿ ಮಾಡ್ಕೊಂಡು ಒಂದು ಪಕ್ಷಕ್ಕೆ ಈ ಶೋಷಣೆಯನ್ನು ಒಪ್ಕೊಳ್ತಿರೋ ಅಲ್ಲಿವರೆಗೂ ನೀವು ಉದ್ಧಾರ ಆಗೋದಿಲ್ಲ ಅಂತ. ಎಪ್ಪತ್ತೊಂದನೇ ವಿಧಿಗೆ, ಸಂವಿಧಾನದಲ್ಲಿ ಎಪ್ಪತ್ತೊಂದನೇ ವಿಧಿ ಇತ್ತು. ಏನು ಅಂತ ಅಂದ್ರೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಮತ್ತು ಪ್ರಧಾನಿ ಮತ್ತು ಸಭಾಪತಿಗಳ ಚುನಾವಣೆಯ ಕ್ರಮಬದ್ಧತೆಯನ್ನು ಪ್ರಶ್ನಿಸಬಹುದು. ಏನಾದ್ರೂ ಆ ಕ್ರಮದಲ್ಲಿ ತಪ್ಪಾದ್ರೆ, ಏನು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಿ ಮತ್ತು ಸಭಾಪತಿಗಳನ್ನ ಚುನಾವಣೆ ಮಾಡ್ಕೊಳ್ತಾರೆ ಗೊತ್ತಾ? ಸಭಾಪತಿ ಆರಿಸ್ಕೋಬೇಕಾದ್ರೆ, ರಾಷ್ಟ್ರಪತಿ ಆರಿಸ್ಕೋಬೇಕಾದ್ರೆ, ಪ್ರಧಾನಮಂತ್ರಿಗಳನ್ನ ಆರಿಸ್ಕೋಬೇಕಾದ್ರೆ ಚುನಾವಣೆ ಮಾಡ್ತಾರೆ. ಅದಕ್ಕೆ ಎಪ್ಪತ್ತೊಂದನೇ ವಿಧಿ. ಅಕಸ್ಮಾತ್ ಅದರಲ್ಲಿ ಸರಿ ಇಲ್ಲ ಅನ್ಸಿದ್ರೆ, ಅದು ತಪ್ಪು ಅಂತ ಅನ್ಸಿದ್ರೆ ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದಿತ್ತು. ಇದು ಸಂವಿಧಾನ ನಮಗೆ ಕೊಟ್ಟ ಹಕ್ಕು. ಆದ್ರೆ ಇದಕ್ಕೇನ್ ಮಾಡಿದ್ರು, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೂವತ್ತೊಂಬತ್ತನೇ ತಿದ್ದುಪಡಿ ಮೂಲಕ ಯಾವುದೇ ರೀತಿಯಲ್ಲಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಿ ಮತ್ತು ಸಭಾಪತಿಗಳ ಚುನಾವಣೆಯ ಕ್ರಮಬದ್ಧತೆಯನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ. ಇದು ತಿದ್ದುಪಡಿ ಮಾಡಿಕೊಂಡ್ರು. ಅಂದ್ರೆ ನಾವು ಯಾರನ್ನ ರಾಷ್ಟ್ರಪತಿ ಅಂತೀವೋ ಅವರೇ ರಾಷ್ಟ್ರಪತಿ, ನಾವು ಯಾರನ್ನ ಸಭಾಪತಿ ಅಂತೀವೋ ಅವರೇ ಸಭಾಪತಿ, ನಾವು ಯಾರನ್ನ ಪ್ರಧಾನಮಂತ್ರಿ ಅಂತೀವೋ ಅವರೇ ಪ್ರಧಾನಮಂತ್ರಿ ಅಂತ ಹೇಳಿದ್ರು. ಇದು ಸಂವಿಧಾನದ ಮೂಲ ಆಶಯದ ಬದಲಾವಣೆಯೋ ಅಥವಾ ಕೇವಲ ತಿದ್ದುಪಡಿಯೋ, ಅಥವಾ ತಿದ್ದುಪಡಿ ಹೆಸರಲ್ಲಾದ ಬದಲಾವಣೆಯೋ? ಈಗ ಹೇಳಿ. ಯಾಕೆ ಅಂತ ಅಂದ್ರೆ ನೀವು ಏನ್ ಹೇಳಿದ್ರು ಅದು ನಿಮಗೇ ಮುಳ್ಳಾಗತ್ತೆ, ನಮಗಲ್ಲ. ಮುಂದುವರೆದು ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತಾರು ನಲವತ್ತೆರಡನೇ ತಿದ್ದುಪಡಿ ಬಹಳ ಸೂಕ್ಷ್ಮವಾಗಿ ಗಮನಿಸಿ. ಇದನ್ನ ಸ್ವತಃ ಸಂವಿಧಾನ ಪೀಠಿಕೆ, ನಾನು ಬೇರೆ ಯಾವುದನ್ನೂ ಹೇಳ್ತಲ್ಲ, ಭಾರತದ ಸಂವಿಧಾನ ಇದರಲ್ಲೇ ಹೇಳ್ತಾ ಇದ್ದೀನಿ, ಸಂವಿಧಾನವೇ ಹೇಳುತ್ತೆ. ಇದನ್ನು ಪುಟ್ಟ ಸಂವಿಧಾನ ಅಂತ ಕರೀತಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಏನಾಗುತ್ತೋ ಇದನ್ನ ಪುಟ್ಟ ಸಂವಿಧಾನ ಅಂತ ಕರೀತಾರೆ. ಯಾಕೆಂತಂದ್ರೆ ಹೊಸದಾಗಿ ಸೇರಿಸಿದೆಲ್ಲ, ಇಲ್ಲಿ ಏನೇನು ಮಾಡಿದ್ರು ಗೊತ್ತಾ? ಇದನ್ನ ತಿದ್ದುಪಡಿ ಅಂತೀರಾ? ಕೇಳಿಸ್ಕೊಳ್ಳಿ ಏನಾಯ್ತು ಅಂತ. ರಾಷ್ಟ್ರಪತಿಯವರು ಏನೇ ತೀರ್ಮಾನ ಮಾಡಬೇಕು ಅಂದ್ರು ಕ್ಯಾಬಿನೆಟ್ ಸಲಹೆ ಮೇರೆಗೆ ನಡೆಯಬೇಕು ಅಂತ ಕಡ್ಡಾಯ ಮಾಡಿದ್ರು. ರಾಷ್ಟ್ರಪತಿಗಳಿಗೆ ಸಂವಿಧಾನದಲ್ಲಿ ಕೊಟ್ಟಂತ ಹಕ್ಕುಗಳನ್ನೇ ಮೊಟಕುಗೊಳಿಸಿ ರಾಷ್ಟ್ರಪತಿಯವರು ಕ್ಯಾಬಿನೆಟ್ ಸಲಹೆ ಮೇರೆಗೆ ನಡೆಯಬೇಕೆಂತ, ರಾಷ್ಟ್ರಪತಿಗಳು ಯಾವುದೇ ತೀರ್ಮಾನವನ್ನು ತಗೋಬಾರದು ಅಂತ ಹೇಳಿದ್ರು, ತಿದ್ದುಪಡಿ ಮಾಡಿದ್ರು. ರಾಷ್ಟ್ರಪತಿಗಳಿಗೆ ಇದ್ದ ಹಕ್ಕನ್ನು ಮೊಟಕುಗೊಳಿಸಲಾಯಿತು. ಆ ಕಡೆ ನಾವ್ ಯಾರು ರಾಷ್ಟ್ರಪತಿ ಮಾಡ್ತೀವೋ ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋಂಗಿಲ್ಲ ಅಂದ್ರು. ಕೊನೆಗೆ ಈ ರಾಷ್ಟ್ರಪತಿಗಳಿಗೆ ನಾವು ಕ್ಯಾಬಿನೆಟ್ ಅಲ್ಲಿ ಏನ್ ತೀರ್ಮಾನ ತಗೊಳ್ತೀವೋ ಅದೇ ಅಂತಿಮ, ಅದನ್ನೇ ಕಡ್ಡಾಯಗೊಳಿಸಬೇಕು ಅಂತ ರಾಷ್ಟ್ರಪತಿಗಳಿಗೆ ತಿದ್ದುಪಡಿ ಮಾಡಿಕೊಂಡ್ರು. ಇದು ಸಂವಿಧಾನದ ಮೂಲ ಆಶಯಗಳ ಸರ್ವನಾಶ ಅಂತಿರೋ, ತಿದ್ದುಪಡಿ ಅಂತಿರೋ? ಅರ್ಥ ಆಗ್ತಾ ಇದೆಯಾ? ನಾವ್ ಹೇಳ್ದವ್ರ ರಾಷ್ಟ್ರಪತಿ ಆಗ್ಬೇಕು, ರಾಷ್ಟ್ರಪತಿಗಳು ನಾವ್ ಹೇಳಿದ್ದನ್ನೇ ಮಾಡಬೇಕು. ಇದು ಸಂವಿಧಾನ ರಾಷ್ಟ್ರಪತಿಗಳಿಗೆ ಕೊಟ್ಟ ಅಧಿಕಾರವನ್ನೇ ಕಿತ್ತುಕೊಂಡಿದ್ದು. ಏನಂತೀರಾ ಇದನ್ನ? ಇದೆಲ್ಲವನ್ನು ತಿಳ್ಕೋಬೇಕ್ರಿ. ನಿಮಗೆ ಎಜುಕೇಶನ್ ಆಗಿರ್ಬೇಕು, ನಾನೇನೋ ಓದಿರ್ಬೇಕು, ನಾನೇನೋ ಕಲ್ತಿರ್ಬೇಕು, ನಾನು ಡಿಗ್ರಿ ಮಾಡಿರ್ಬೇಕು, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಅಂತ ಏನಿಲ್ಲ. ಸಾಮಾನ್ಯ ಪ್ರಜೆಯೂ ಕೂಡ ಸಂವಿಧಾನ ಓದುವಂತಾಗಬೇಕು, ತಿಳ್ಕೋಬೇಕು ಏನ್ ಮಾಡಿದ್ದಾರೆ ಅಂತ. ಸುಮ್ಮನೆ ಎಲ್ಲೋ ಕೂತ್ಕೊಂಡು ಹರ್ಚಾಡೋದಲ್ಲ, ಕಿರ್ಚಾಡೋದಲ್ಲ, ಗಂಜಿಗಳಿಗಾಗಿ ಯಾರೋ ನಿಮಗೆ ಕೊಡೋ ಹೆಂಜಲ ಕಾಸಿಗಾಗಿ ಮಾತಾಡೋದಲ್ಲ. ಅದೇ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅದೇ ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಏನ್ ಹೇಳ್ತಾರೆ ಅಂತ ಅಂದ್ರೆ, ಸಂವಿಧಾನ ತಿದ್ದುಪಡಿ ಮಾಡ್ತೀವಲ್ಲ, ಇದನ್ನ ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಮೊದಲು ಸಂವಿಧಾನ ತಿದ್ದುಪಡಿ ಆದ್ರೆ ಅದನ್ನ ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡ್ಬೋದಿತ್ತು. ಯಾರು ತಿದ್ದುಪಡಿ ಮಾಡಿದ್ರು, ಯಾಕೆ ತಿದ್ದುಪಡಿ ಮಾಡಿದ್ರು, ಇದು ಮೂಲ ಆಶಯಗಳನ್ನ ತಿರುಚ್ತಾ ಇದ್ದಾರೆ, ಈ ಸಂವಿಧಾನ ತಿದ್ದುಪಡಿಯನ್ನ ಸರಿ ಇಲ್ಲ, ಅದರ ಕ್ರಮ ಸಂವಿಧಾನದ ಮೂಲ ಆಶಯವೇ ಹಾಳಾಗ್ತಾ ಇದೆ ಅಂತ ಹೇಳಿ ನಾವು ಇದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಬಹುದಿತ್ತು ಸಂವಿಧಾನ ತಿದ್ದುಪಡಿ ಮಾಡಿದ್ರೆ. ಆದ್ರೆ ಸಾವಿರದ ಒಂಬೈನೂರ ಎಪ್ಪತ್ತಾರು ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಸಂವಿಧಾನದ ತಿದ್ದುಪಡಿಗಳನ್ನು ನ್ಯಾಯಾಂಗದ ಪರಿಶೀಲನೆಯ ವ್ಯಾಪ್ತಿಯಿಂದ ಹೊರಗಿಡಲಾಯಿತು. ಇದನ್ನ ಯಾವ ನ್ಯಾಯಾಲಯವೂ ಪರಿಶೀಲನೆ ಮಾಡುವಂಗಿಲ್ಲ ಸಂವಿಧಾನದ ತಿದ್ದುಪಡಿಯನ್ನ ಅಂತ ಆ ನ್ಯಾಯಾಲಯದ ವ್ಯಾಪ್ತಿಯಿಂದನೇ ಸಂವಿಧಾನ ತಿದ್ದುಪಡಿಯನ್ನು ಹೊರಗಿಟ್ರಲ್ಲ, ನಾವೇನ್ ತಿದ್ದುಪಡಿ ಮಾಡ್ಕೊಂತೀವೋ ಅದು ನಮಗ್ ಸಂಬಂಧಪಟ್ಟಿದ್ದು ಅಂತ ಹೇಳಿದ್ರಲ್ಲ. ಇದನ್ನ ಬದಲಾವಣೆ, ಸಂವಿಧಾನದ ಬದಲಾವಣೆ ಅಂತಿರೋ, ತಿದ್ದುಪಡಿ ಅಂತಿರೋ ಹೇಳಿ. ಅಲ್ಲ ಬ್ರದರ್ಸ್, ನಾನು ಹೇಳೋದಿಷ್ಟೇ, ನೀವೇನಾರು ಬೈಕೊಳ್ಳಿ, ನೀವೇನಾರು ನಿಮಗೇನಾರು ಅಂದ್ಕೊಳ್ಳಿ, ಆದರೆ ವಾಸ್ತವ ಸತ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಸಂವಿಧಾನ ಮತ್ತು ಆಶಯಗಳನ್ನೇ ನುಂಗಿ ನೀರು ಕುಡಿದ್ರು ಅನ್ನೋದು ಸತ್ಯ. ಅವರು ಒಂದು ಪಕ್ಷಕ್ಕಾಗಿ, ಒಂದು ವ್ಯಕ್ತಿಗಾಗಿ ಗುಲಾಮರು, ಗಂಜಿಗಿರಾಕಿಗಳು ಇಡೀ ಸಂವಿಧಾನದ ವ್ಯವಸ್ಥೆ ಮತ್ತು ಆಶಯಗಳನ್ನೇ ಬದಲಾವಣೆ ಮಾಡಿದ್ರು ಅನ್ನೋದು ನೂರಕ್ಕೆ ನೂರು ಸತ್ಯ. ಆದರೆ ಅದನ್ನು ಒಪ್ಪಿಕೊಳ್ಳದೆ ನಿಮ್ಮ ನಿಮ್ಮ ಈಗೋಗಳಿಗೆ ಹಾ ನಾನು ಸೋತ್ಬಿಟ್ಟೆ, ನಾನು ಮಂಡಿ ಊರ್ಬೇಕಾ ಅಂತ ಹೇಳಿ ಮಾತಾಡೋದಾದ್ರೆ ಅದು ನಿಮ್ಮ ಇಷ್ಟ. ಮುಂದೊಂದು ದಿನ ಇದಕ್ಕೆ ಪಶ್ಚಾತ್ತಾಪವನ್ನು ಪಡ್ತೀರಾ. ಸ್ನೇಹಿತರೆ, ಜನರನ್ನ ಹೇಗೆ ಮೂರ್ಖರನ್ನು ಮಾಡಿ, ಶತಮೂರ್ಖರನ್ನಾಗಿ ಮಾಡಿ, ದಡ್ಡರನ್ನಾಗಿ ಮಾಡಿ ಈ ಕಾಂಗ್ರೆಸ್ ಪಕ್ಷ ತನ್ನನ್ನು ತಾನು ಆಡಳಿತದಲ್ಲಿ ಉಳಿಸ್ಕೊಂಡು ಸಂವಿಧಾನವನ್ನು ತನಗೆ ಬೇಕಾದಂಗೆ ಬಳಸ್ಕೊಂಡ್ರು ಅಂತ ಅಂದ್ರೆ, ಸಂಸತ್ನಲ್ಲಿ ಸಭಾಪತಿಗಳು, ಅವರನ್ನ ನಾವ್ ಯಾರು ಹೇಳ್ತೀವೋ ಅವರೇ ಸಭಾಪತಿಗಳು, ಅದನ್ನ ನೀವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋಂಗಿಲ್ಲ. ಎರಡನೇದು, ನಾವು ಯಾರು ಹೇಳ್ತೀವೋ ಅವರೇ ರಾಷ್ಟ್ರಪತಿಗಳು.
ಅವರನ್ನ ನಾವು ಆರಿಸಿದ ಮೇಲೆ ನೀವು ಹೋಗಿ ಪ್ರಶ್ನೆ ಮಾಡೋಂಗಿಲ್ಲ ನ್ಯಾಯಾಲಯದಲ್ಲಿ. ನಾವು ಯಾರನ್ನು ಹೇಳ್ತೀವೋ ಅವರೇ ಪ್ರಧಾನಮಂತ್ರಿಗಳು, ಅದನ್ನು ನೀವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಂಗಿಲ್ಲ. ಈ ಮೂರು ಜನ ಸೇರ್ಕೊಂಡು ಸಂಸತ್ನೊಳಗೆ ನಾವು ಸಂವಿಧಾನ ತಿದ್ದುಪಡಿ ಮಾಡ್ತೀವಿ, ತಿದ್ದುಪಡಿ ಮಾಡಿದ್ನು ನೀವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಂಗಿಲ್ಲ. ಇಷ್ಟೆಲ್ಲ ಮಾಡಿಕೊಂಡು ಇದನ್ನ ಪ್ರಶ್ನೆ ಮಾಡಿ ಹೋರಾಟ ಮಾಡಿ ಯಾಕೆ ನೀವು ಈ ರೀತಿ ತಿದ್ದುಪಡಿ ಮಾಡ್ಕೊಂಡ್ರಿ ಅಂತ ಹೋರಾಟಕ್ಕೆ ಬಂದಾಗ ಜನಗಳು ನಮ್ಮ ಪರ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊನೆಯದಾಗಿ ಒಂದ್ ಸಾಲ್ ಸೇರ್ಸಿದ್ರು. ಇಷ್ಟೆಲ್ಲ ಮಾಡ್ಕೊಂಡು ಈ ಜನರ ಕಣ್ಣಿಗೆ ಮೂಗಿಗೆ ಕಪ್ಪು ಬಟ್ಟೆ ಕಟ್ಟಿ, ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಮೂಗಿಗೆ ತುಪ್ಪ ಸವರೋ ಕೆಲಸ ಏನ್ ಮಾಡಿದ್ರು ಅಂದ್ರೆ, ಕೊನೆಯ ಸಾಲು ನಾವು ಸಮಾಜವಾದಿ, ಜಾತ್ಯತೀತ ಮತ್ತು ಸಮಗ್ರತೆ ಅನ್ನೋ ಮೂರು ಶಬ್ದ ತಂದು ಜೋಡಿಸಿದ್ರು. ಯಾರಾದ್ರೂ ಈಗ ಸಂವಿಧಾನ ತಿದ್ದುಪಡಿ ಮಾಡಿದ್ದು ತಪ್ಪು, ನೀವು ರಾಷ್ಟ್ರಪತಿಗಳನ್ನ ಆಯ್ಕೆ ಮಾಡೋದನ್ನ ನಾವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಬೋದು, ಅಥವಾ ನೀವು ಪ್ರಧಾನಮಂತ್ರಿಗಳನ್ನ ಆಯ್ಕೆ ಮಾಡಿದ ಕ್ರಮ ತಪ್ಪು ಅಂದ್ರೆ ನಾವು ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಬೋದು, ನೀವು ತಿದ್ದುಪಡಿ ಮಾಡಿದ್ರೆ, ಸಂವಿಧಾನ ತಿದ್ದುಪಡಿ ಮಾಡಿದ್ರೆ ಅದನ್ನ ನಮಗೆ ನ್ಯಾಯಾಲಯದಲ್ಲಿ ಪ್ರಶ್ನಿಸೋ ಹಕ್ಕಿತ್ತು, ಯಾಕೆ ಅದನ್ನ ಕಿತ್ಕೊಂಡ್ರಿ ಅಂತ ಕೇಳೋಕ್ ಬಂದ್ರೆ ಇವ್ರು ಯಾಕೆ ನಾವು ತಿದ್ದುಪಡಿ ಮಾಡಿದ್ದ ವಿರೋಧಿಸ್ತಾ ಇದ್ದಾರೆ ಗೊತ್ತಾ ಸ್ನೇಹಿತರೆ, ಯಾಕೆ ವಿರೋಧಿಸ್ತಾ ಇದ್ದಾರೆ ಗೊತ್ತಾ ಮತದಾರರೇ, ಈ ಕಾಂಗ್ರೆಸ್ ಪಕ್ಷ ಈ ಸಂವಿಧಾನದೊಳಗೆ ಜಾತ್ಯತೀತತೆ ಅನ್ನೋದನ್ನ ಸೇರಿಸ್ಬಿಡ್ತು, ಸಮಾಜವಾದಿ ಅನ್ನೋದನ್ನ ಸೇರಿಸ್ಬಿಡ್ತು, ಅದಕ್ಕೆ ಇವರು ವಿರೋಧ ಮಾಡ್ತಾವ್ರೆ ಅಂತ ಹೇಳೋದಕ್ಕೋಸ್ಕರ, ಈ ಜನರನ್ನ ಮುಟ್ಟಾಳರನ್ನಾಗಿ ಮಾಡಿಸೋದಕ್ಕೋಸ್ಕರ, ಮುಟ್ಟಾಳರನ್ನಾಗಿ ಮಾಡೋದಕ್ಕೋಸ್ಕರ ಆ ಸಾಲನ್ನು ಸೇರಿಸಿದ್ರೆ ಹೊರತು ಬೇರೆ ಉದ್ದೇಶದಿಂದನೂ ಅಲ್ಲ. ಈ ಮೂರು ಶಬ್ದ ಹೇಳ್ಬಿಟ್ರೆ ಸಮಾಜವಾದಿ, ಜಾತ್ಯತೀತ, ಸಮಗ್ರತೆ ಅನ್ನೋ ಮೂರು ಶಬ್ದ ಹೇಳ್ಬಿಟ್ರೆ ಮುಚ್ಕೊಂಡು ಕುತ್ಕೊಂತಾರೆ ಬಾಲ ಮುಚ್ಕೊಂಡು ಅಂತ ಗೊತ್ತಿತ್ತು. ಅದಕ್ಕೆ ಆ ಸಾಲನ್ನ ಹೊಸ್ದಾಗಿ ತಗೊಬಂದು ಸೇರಿಸಿ ಮೇಲೆ ಮಾಡಿದ ಎಲ್ಲ ಅಕ್ರಮಗಳನ್ನ, ಎಲ್ಲ ತಪ್ಪುಗಳನ್ನ ಮುಚ್ಚಾಕಿದ್ರು. ಇದನ್ನು ನಂಬಿ ಏ ತಿದ್ದುಪಡಿ ಮಾಡಿದ್ ಒಳ್ಳೇದೇ, ಅದ್ರೊಳಗೆ ಜಾತ್ಯತೀತ ಸೇರಿಸ್ಬಿಟ್ರಪ್ಪ, ಅದ್ರೊಳಗೆ ಸಮಗ್ರತೆ ಸೇರಿಸ್ಬಿಟ್ರಪ್ಪ, ನೀವ್ ಯಾಕೆ ವಿರೋಧ ಮಾಡ್ತೀರಿ ಅಂದ್ರೆ ಹೊರತು ಸಂವಿಧಾನ ತಿದ್ದುಪಡಿ ಮಾಡಿದ್ದನ್ನ ಕಾನೂನಿನಲ್ಲಿ ಪ್ರಶ್ನಿಸೋ ಹಕ್ಕನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ರು, ಅದನ್ನು ಕಿತ್ಕೊಂಡ್ರು. ನಾವು ಸಂಸತ್ತನ್ನ, ಅದ್ರ ಸಂಸತ್ತೊಳಗೆ ಏನಾದ್ರೂ ತಪ್ಪಾದ್ರೆ ಅದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಬೋದಿತ್ತು, ಆ ಹಕ್ಕನ್ನು ಕಿತ್ಕೊಂಡ್ರು. ರಾಷ್ಟ್ರಪತಿ, ರಾಜ್ಯಪಾಲರು, ಪ್ರಧಾನಮಂತ್ರಿ ಮತ್ತೆ ಸಭಾಪತಿಗಳನ್ನ ತಪ್ಪು ಕ್ರಮದಲ್ಲಿ ಆಯ್ಕೆ ಮಾಡಿಕೊಂಡಾಗ ಅದನ್ನು ಪ್ರಶ್ನಿಸೋ ಹಕ್ಕಿತ್ತು, ಅದನ್ನೂ ಕಿತ್ಕೊಂಡ್ರು. ಸಂವಿಧಾನ ತಿದ್ದುಪಡಿ ಮಾಡಿದ್ರೆ ಅದನ್ನು ಪ್ರಶ್ನಿಸೋ ಹಕ್ಕಿತ್ತು, ಅದನ್ನೂ ಕಿತ್ಕೊಂಡ್ರು. ಇದೆಲ್ಲವನ್ನು ಮರೆತು ಆ ಜಾತ್ಯತೀತತೆ ಸೇರಿಸಿದ್ರು, ಹಾ ಅದಕ್ಕೆ ಇವರು ವಿರೋಧ ಮಾಡ್ತಾವ್ರೆ ಅಂದ್ರೆ ಹೊರತು ಸತ್ಯವನ್ನ ತಿಳಿದುಕೊಳ್ಳುವ ಸಾತ್ವಿಕತೆಯೂ ಅವರಿಗೆ ಬರಲಿಲ್ಲ, ಸತ್ಯವನ್ನ ತಿಳಿದುಕೊಳ್ಳುವ ಗೋಜಿಗೂ ಅವ್ರು ಹೋಗ್ಲಿಲ್ಲ. ನಕಲಿ ಜಾತ್ಯತೀತರಾಗಿ ನಾವು ಜಾತ್ಯತೀತರು ಅಂತ ಕುಣ್ಕೊಂಡಿದ್ರು. ಈಗಲೂ ಅದನ್ನೇ ಮಾಡ್ತಾ ಇದ್ದಾರೆ, ಈಗಲೂ ಅದನ್ನೇ ಮಾಡ್ತಾ ಇದ್ದಾರೆ. ಯಾವಾಗ ಬುದ್ಧಿ ಬರುತ್ತೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡೋದು, ಮರ್ಯಾದೆ ಕೊಡೋದು ಅಂದ್ರೆ ಹೇಗೆ ಗೊತ್ತಾ? ಭಾರತದ ಮೂಲ ಸಂವಿಧಾನಕ್ಕೆ ಹೋಗೋಣ, ಬರ್ತೀರಾ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಸಿಗ್ನೇಚರ್ ಹಾಕಿದಾಗ ಏನಿತ್ತೋ ಅದಕ್ಕೆ ಹೋಗೋಣ ಬರ್ತೀರಾ? ಬರಲ್ಲ. ಯಾಕೆ ಅಂತ ಅಂದ್ರೆ ಈ ಕಾಂಗೆಗಳು ಸೃಷ್ಟಿ ಮಾಡಿದ್ರಲ್ಲ, ಆ ಸುಳ್ಳು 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 ನಿಮಗೆ ಬೇಕಾಗಿದೆ. ಆ ಸುಳ್ಳಿನೊಳಗಡೆ ನೀವು ಬದುಕ್ತಾ ಇದ್ದೀರಾ. ನೀವು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ಕೊಡಕ್ ಬರ್ತೀರಾ? ಸಂವಿಧಾನ ಬದಲಾವಣೆ ಇಲ್ಲಿ ಆಗಿದ್ದು, ಸಂವಿಧಾನದ ಮೂಲ ಆಶಯಗಳನ್ನೇ ತಿರುಚಿ ಅದಕ್ಕೆ ಬ್ಯಾಡದೇ ಇರೋದನ್ನೆಲ್ಲ ಸೇರಿಸಿ ಅದನ್ನು ಪ್ರಶ್ನೆ ಮಾಡ್ದಂಗೆ ಮಾಡಿದ್ರು ನೋಡಿ, ಅದು ಅದು ಬದಲಾವಣೆ ಅಂದ್ರೆ. ಇಂಥ ಬದಲಾವಣೆಗಳನ್ನ ಮಾಡಿದ ಮೇಲೂ ಕೂಡ ಏ ನಿಮಗೆ ಎಷ್ಟು ಒಂದ ಎರಡ್ರಿ ಎಷ್ಟು ಸಲ ಮಾಡಿದ್ದಾರೆ ನಿಮಗೆ ಗೊತ್ತಿರಲಿ. ಇಪ್ಪತ್ತೆಂಟನೇ ಇಪ್ಪತ್ತೆಂಟನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಇಪ್ಪತ್ತೆಂಟನೇ ತಿದ್ದುಪಡಿಯಲ್ಲಿ I C S ಅಧಿಕಾರಿಗಳ ರಕ್ಷಣೆಗೆ ಅಂತ ನೀಡಿದ ವಿಧಿನೇ ರದ್ದುಪಡಿಸ್ತಾರೆ. ಹಾ, ಅವ್ರ ರಕ್ಷಣೆಗೆ ಯಾವ ವಿಧಿಯೂ ಇಲ್ಲ, ನಾವೇಳಿದ್ದೇ ಅಂತಿಮ. ಇದು ಕ್ಯಾಬಿನೆಟ್ಗೆ ನಾವು ಎಷ್ಟು ಶಕ್ತಿ ಕೊಡ್ತೀವೋ ಆ ಕ್ಯಾಬಿನೆಟ್ನ ಬಳಸ್ಕೊಂಡು, ಆ ಸಂಸತ್ನ ಬಳಸ್ಕೊಂಡು ಇಡೀ ಸಂವಿಧಾನವನ್ನೇ, ಅದರ ಆಶಯವನ್ನೇ, ಅದರ ಉದ್ದೇಶವನ್ನೇ ತಿದ್ದಿ ತೀಡಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದು ಇದೇ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಮರಿಬೇಡಿ.